ಈಗಲೂ ಜ್ವಲಂತ ದೃಷ್ಟಾಂತ ಅನ್ನುವ ಹಾಗೆ Mantralaya ದಲ್ಲಿ ಬೇಕಾದಷ್ಟು ಜನ ಬರ್ತಾರೆ. ಬಂದವರಿಗೆಲ್ಲ ಆ ಪೀಠಾಧಿಪತಿಗಳು ಯಾರಾಗಿರ್ತಾರೋ ಆಗಿನವರು, ಅವರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನು ಆ ಯಾವ ಗ್ರಹ ಪೀಡೆ ಇರುತ್ತೋ ಅವನ ಮೇಲೆ ಪ್ರೋಕ್ಷಣೆ ಮಾಡಿದರೆ ಆ ಕ್ಷಣಕ್ಕದು ಬಿಟ್ಟು ಹೋಗುತ್ತೆ. ಅಂಥ ಶಕ್ತಿ ಇದೆ ಅದಕ್ಕೆ. ಯಾಕೆ ಆ ಬೃಂದಾವನವನ್ನು ನಿರ್ಮಾಣ ಮಾಡಿರೋದು ಕೂಡ ರಾಮಚಂದ್ರ ದೇವರು ಒಂದು ನಿಮಿಷ ಕೂತು ಹೋದ ಕಲ್ಲಿಂದಲೇ. ಹಾಗಾಗಿ ಅದರ ಮೇಲೆ ಬಿದ್ದ ನೀರು ಅಂದರೆ ಅದಕ್ಕೆ ಅಂಥ ಶಕ್ತಿ ಇದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರಂ ವಾದಿಕದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ
ಓಂ ಗ್ರಹೋಚ್ಚಾಟನ ತತ್ಪರಾಯ ನಮಃ.
ಗ್ರಹೋಚ್ಚಾಟನ ತತ್ಪರಃ ಅಂತ ಕರಿತಾ ಇದ್ದಾರೆ. ನಾವು ಈ ಹಿಂದೆ ಗ್ರಹದೋಷಜ್ಞಃ ಅನ್ನೋದನ್ನು ನೋಡಿದ್ವಿ. ಅಂದರೆ ನವಗ್ರಹಗಳ ಸಂಬಂಧಪಟ್ಟ ದೋಷವನ್ನು ರಾಯರು ಪರಿಹಾರ ಮಾಡ್ತಾರೆ ಅಂತ. ಇಲ್ಲಿ ನಮಗೆ ಈ ಭೂತಾದಿ ಗ್ರಹಗಳು, ಭೂತಾದಿಗಳ ಪೀಡೆ ಅದು ಉಂಟಾದರೆ ಅದನ್ನು ನಮಗೆ ಪರಿಹಾರ ಮಾಡಿ ಕೊಡ್ತಾರೆ ರಾಯರು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅಪ್ಪಣ್ಣಾಚಾರ್ಯರು ರಾಯರ ಅತ್ಯಂತ ಪ್ರೀತಿಪಾತ್ರ ಶಿಷ್ಯರು. ಅವರು ರಾಯರನ್ನು ಬಹಳ ಹತ್ತಿರದಿಂದ ನೋಡಿದವರು ಕೂಡ. ಅವರು ಈ ಮಾತು ಬರೀತಾರೆ. ಅವರು ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ ವೃಂದಾವನಾಂತಿಕೆ. ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಅಂದರೆ ಯಾರು ರಾಯರ ಸ್ತೋತ್ರವನ್ನು ಭಕ್ತಿಯಿಂದ ತಾನು ಪಾರಾಯಣ ಮಾಡ್ತಾನೋ ಅಂಥವನಿಗೆ ಅಂಥವನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಭೂತ ಪ್ರೇತ ಮೊದಲಾದಂತಹ ಪೀಡೆ ಅದು ಇರೋದಿಲ್ಲ. ಅದನ್ನು ಕಿತ್ತು ಬಿಸಾಕಿಸ್ತಾರೆ ರಾಯರು. ಆ ಮಂತ್ರಕ್ಕಷ್ಟು ಶಕ್ತಿ ಇದೆ. ಯಾಕೆ ಅಂದರೆ ನಾವು ರಾಘವೇಂದ್ರಾಯ ನಮಃ ಅಂತ ಪಾರಾಯಣ ಮಾಡ್ತಾ ಇರ್ತೇವೆ. ಮುಖ್ಯವಾಗಿ ಆ ಹೆಸರಿನಿಂದ ಹೊರಬರುವ ಅರ್ಥ ರಾಮಚಂದ್ರ ದೇವರು ಅನ್ನುವ ಅರ್ಥವನ್ನು ಕೊಡುತ್ತೆ. ರಾಘವೇಂದ್ರ ರಾಘವೇಂದ್ರ ಅಂತ ನಾವು ಏನು ಹೇಳ್ತೇವೆ, ಅದರ ಅರ್ಥ ರಾಮಚಂದ್ರ ಅಂತ ಅರ್ಥ. ಆ ರಾಮಚಂದ್ರ ಅವನು ಎಂಥವನು? ಅವನು ಭೂತಪ್ರೇತ ಪಿಶಾಚಾದಿ ಪೀಡ. ರಾಮದೇವರ ಸ್ಮರಣೆ ಮಾಡಿದವರಿಗೆ ಯಾವತ್ತಿಗೂ ಯಾವ ಭೂತಪ್ರೇತಾದಿಗಳ ಕಾಟ ಅನ್ನೋದು ಅವನ ಜೀವನದಲ್ಲೇ ಇರೋದಿಲ್ಲ. ಯಾಕೆ? ರಾಮಚಂದ್ರ ದೇವರು ತಮ್ಮ ಅವತಾರ ಕಾಲದಲ್ಲಿ ದೊಡ್ಡ ದೊಡ್ಡ ಭೂತಪ್ರೇತಗಳು, ತಾಟಕಿ, ಶೂರ್ಪಣಕ, ರಾವಣ, ಕುಂಭಕರ್ಣ, ಮಾರೀಚ ಇಂಥ ಮಹಾಮಹಾ ರಾಕ್ಷಸರನ್ನ ನಿಗ್ರಹ ಮಾಡಿರ್ತಕ್ಕಂಥವರು ರಾಮಚಂದ್ರ ದೇವರು. ಅವರ ಹೆಸರಿನ ಅರ್ಥ ಬರುವ ಹಾಗೆ ಇರುವಂಥದ್ದು ಈ ರಾಘವೇಂದ್ರಾಯ ನಮಃ ಅಂತ. ಹಾಗಾಗಿ ಅದನ್ನು ನಾವು ಪಾರಾಯಣ ಮಾಡಿದರೆ ಭೂತಪ್ರೇತಾದಿಗಳಿಗೆಲ್ಲ ಒಂದು ರೀತಿಯ ಭಯ. ಹಾಗಾಗಿ ಆ ಪೀಡೆ ನಮ್ಮನ್ನು ಏನು ಮಾಡಿದರೂ ಬಾಧಿಸೋದೇ ಇಲ್ಲ. ಈ ಮಂತ್ರವನ್ನು ಗಟ್ಟಿಯಾಗಿ ಹೇಳಿ ಅದನ್ನು ನೀರನ್ನು ಮುಟ್ಕೊಂಡು ಒಂದು 10 ಸತಿ ರಾಘವೇಂದ್ರಾಯ ನಮಃ ಅಂತ ಹೇಳ, ಆ ನೀರನ್ನು ಯಾರ ನಮ್ಮ ಕಣ್ಣೆದುರುಗಡೆ ಈ ಭೂತಪ್ರೇತ ಪಿಶಾಚಿಗಳ ಪೀಡೆ ಇರುತ್ತೋ ಅವರ ಮೇಲೆ ಆ ನೀರು ಪ್ರೋಕ್ಷಣೆ ಮಾಡಿದರೂ ಸಾಕು, ಅದು ಪರಿಹಾರ ಆಗುತ್ತೆ. ಈಗಲೂ ಜ್ವಲಂತ ದೃಷ್ಟಾಂತ ಅನ್ನುವ ಹಾಗೆ Mantralaya ದಲ್ಲಿ ಬೇಕಾದಷ್ಟು ಜನ ಬರ್ತಾರೆ. ಬಂದವರಿಗೆಲ್ಲ ಆ ಪೀಠಾಧಿಪತಿಗಳು ಯಾರಾಗಿರ್ತಾರೋ ಆಗಿನವರು, ಅವರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನು ಆ ಯಾವ ಗ್ರಹ ಪೀಡೆ ಇರುತ್ತೋ ಅವನ ಮೇಲೆ ಪ್ರೋಕ್ಷಣೆ ಮಾಡಿದರೆ ಆ ಕ್ಷಣಕ್ಕದು ಬಿಟ್ಟು ಹೋಗುತ್ತೆ. ಅಂಥ ಶಕ್ತಿ ಇದೆ ಅದಕ್ಕೆ. ಯಾಕೆ ಆ ಬೃಂದಾವನವನ್ನು ನಿರ್ಮಾಣ ಮಾಡಿರೋದು ಕೂಡ ರಾಮಚಂದ್ರ ದೇವರು ಒಂದು ನಿಮಿಷ ಕೂತು ಹೋದ ಕಲ್ಲಿಂದಲೇ. ಹಾಗಾಗಿ ಅದರ ಮೇಲೆ ಬಿದ್ದ ನೀರು ಅಂದರೆ ಅದಕ್ಕೆ ಅಂಥ ಶಕ್ತಿ ಇದೆ. ಅಷ್ಟಲ್ಲದೆ ಒಳಗಡೆ ಇರುವಂಥ ದೊಡ್ಡ ತಪಸ್ವಿಗಳು ರಾಘವೇಂದ್ರ ಗುರು ಸಾರ್ವಭೌಮರು, ಆ ಹೆಸರಿನ ಅರ್ಥ ರಾಮಚಂದ್ರ ದೇವರು. ಹೀಗಿದೆಲ್ಲವೂ ಮೇಲನಗೊಂಡು ಆ ಒಂದು ಹೆಸರನ್ನು ಹೇಳಿದ್ರೆ ಯಾವ ಭೂತಪ್ರೇತಾದಿಗಳ ಕಾಟವೂ ನಮಗಿರೋದಿಲ್ಲ. ಇನ್ನು ನಮಗೆ ಅನ್ಸೋದು ಯಾಕೆ ಈ ಭೂತಪ್ರೇತ ಈ ಕಾಟ ಎಲ್ಲ ನಮಗೆ ನಮ್ಮ ಜೀವನದಲ್ಲಿ ಬರುತ್ತೆ? ಕೋಟ್ಯಾಂತರ ಜನ ಇದ್ದಾರೆ, ಯಾರೋ ಒಂದು 4-5 ಜನರ ಹೆಸರುಗಳಲ್ಲಿ ಮಾತ್ರ ನಾವು ಹೀಗಾಗ್ತಾ ಇದೆ ಅಂತ ಕೇಳ್ತೀವಿ, ಭೂತಪ್ರೇತಾದಿಗಳ ಕಾಟ ಇದೆ ಕಾಟ ಇದೆ ಅಂತ ಕೇಳ್ತೀವಿ. ಯಾಕೆ ಅಂದರೆ ಅದಕ್ಕೆ ಕಾರಣ ಪ್ರಧಾನವಾಗಿ ಅವರವರ ಸಂಪ್ರದಾಯದಂತೆ ಅವರವರು ವರ್ಷಕ್ಕೊಮ್ಮೆ ಆದರೂ ಅಥವಾ ಅವರು ಪ್ರಾಣತ್ಯಾಗ ಮಾಡಿದ ಆ 10 ದಿನಗಳಲ್ಲಿ ಅವರವರ ಅನುಷ್ಠಾನ, ಅವರ ದೊಡ್ಡವರೆಲ್ಲ ಯಾವ ರೀತಿ ಮಾಡಿಕೊಂಡು ಬಂದಿದ್ದಾರೋ ಅದಕ್ಕೆ ಸ್ವಲ್ಪವೂ ಕೂಡ ಲೋಪ ಬರದ ಹಾಗೆ ಅವರ ಕಾರ್ಯಗಳನ್ನು ಮಾಡಬೇಕು. ಅವರ ಕಾರ್ಯಗಳನ್ನು ಮಾಡದೆ ನಾವು ಬಿಟ್ವಿ ಅಂತಾದರೆ ಅವರ ದಹನ ಮಾಡೋದು ಅಥವಾ ಮಣ್ಣಿನ ಒಳಗಡೆ ಅವರನ್ನು ಹೂತು ಹಾಕೋದು, ಏನೇನು ಅವರವರ ಅದಕ್ಕೆ ಅವರವರ ಸಂಪ್ರದಾಯಗಳು ಅಂತ ಏನಿದೆ, ಅವರವರ ದೊಡ್ಡವರೆಲ್ಲ ಏನು ಮಾಡ್ಕೊಂಡು ಬಂದಿದ್ದಾರೆ ಅಂತಿದೆ, ಅದರ ಪ್ರಕಾರ ಅವರಿಗೆ ಮಾಡಬೇಕಾದ ಸಂಸ್ಕಾರಗಳನ್ನು ಮಾಡಬೇಕು. ವರ್ಷಕ್ಕೊಮ್ಮೆ ಅವರ ಹೆಸರಿನಲ್ಲಿ ಶ್ರಾದ್ದಾದಿಗಳನ್ನು ಮಾಡಬೇಕು. ಮಹಾಲಯ ಅಮಾವಾಸ್ಯೆಯ ದಿನಗಳು, ಪಕ್ಷಮಾಸ ಈ ಮೊದಲಾದ ದಿನಗಳಲ್ಲೆಲ್ಲ ಅವರ ಹೆಸರು ಹೇಳಿ ಶ್ರಾದ್ದಾದಿಗಳನ್ನು ಮಾಡಬೇಕು. ಇದರಿಂದ ಆ ಜೀವ ಏನು ಈ ದೇಹದಿಂದ ಹೊರಗಡೆ ಹೋಗಿರುತ್ತೆ, ಅದಕ್ಕೊಂದು ತೃಪ್ತಿ ಇರುತ್ತೆ. ನಾವು ಏನೂ ಸಂಸ್ಕಾರ ಮಾಡದೆ ಶ್ರಾದ್ದವನ್ನು ಮಾಡದೆ ಹಾಗೆ ಅದನ್ನು ಬಿಟ್ವಿ ಅಂತಾದರೆ ಅದಕ್ಕೆ ಯಾವ ಗತಿಯೂ ಇಲ್ಲ ಅಂತಾಗಿ ಸಂಸ್ಕಾರ ಇಲ್ಲದೆ ಇಲ್ಲೇ ತಿರುಗಾಡ್ತಾ ತಿರುಗಾಡ್ತಾ ಅದು ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟವರು ಇರ್ತಾರೆ ಅವರಿಗೆಲ್ಲ ಈ ತೊಂದರೆಗಳನ್ನು ಕೊಡ್ತಾ ಬರುತ್ತೆ. ಯಾರ ಒಳಗಡೆಯೋ ಸೇರಿಕೊಂಡು ತನ್ಮೂಲಕ ಅದು ಏನಾಗಬೇಕಾಗಿದೆ ಅನ್ನೋದನ್ನು ತಿಳಿಸೋದು ಮತ್ತೊಂದು ಎಲ್ಲ ನಾವು ಕಾಣ್ತಾನೆ ಇರ್ತೀವಿ. ಆದರೆ ಬಹಳ ಅಪರೂಪಕ್ಕೆ ಇಂಥದ್ದೆಲ್ಲ ಕಾಣುತ್ತೆ. ಅಥವಾ ಇದು ಭಾಗವತಾದಿ ದೊಡ್ಡ ದೊಡ್ಡ ಪುರಾಣಗಳಲ್ಲಿ ವೇದವ್ಯಾಸ ದೇವರು ಅದನ್ನು ತೋರಿಸಿಕೊಟ್ಟಿದ್ದಾರೆ. ಭಾಗವತದ ಮಹಿಮೆ ಅಂತ ಹೇಳಬೇಕಾದ್ರೆ ಅದರಲ್ಲೂ ಈ ಕಥೆಯನ್ನು ಹೇಳ್ತಾರೆ. ಒಬ್ಬ ಗೋಕರ್ಣ ಅನ್ನುವಂತಹ ಬ್ರಾಹ್ಮಣ ತಾನು ತನ್ನ ಅಣ್ಣ ಅವನು ಮಾಡಬಾರದ ಕೆಟ್ಟ ಕೆಲಸಗಳನ್ನು ಮಾಡಿ ಜೀವನ ಸಾಗಿಸಿ ಕೊನೆಗೊಂದಿನ ಅವನ ಹೆಂಡಂದಿರೇ ದುಡ್ಡಿನ ಆಸೆಗೋಸ್ಕರ ಅವನನ್ನು ಕೊಲೆ ಮಾಡಿಬಿಡ್ತಾರೆ. ಅವನಿಗೆ ಯಾವ ಸಂಸ್ಕಾರ ಆಗಿರೋದಿಲ್ಲ. ಇವನು ತಮ್ಮ ಗೋಕರ್ಣ ಎಲ್ಲೆಲ್ಲೋ ತೀರ್ಥಕ್ಷೇತ್ರಗಳಲ್ಲೆಲ್ಲ ತಿರುಗಾಡ್ತಾ ಬಂದಿರ್ತಾನೆ. ಹೇಗೋ ವಿಷಯ ಗೊತ್ತಾಗುತ್ತೆ, ಶ್ರಾದ್ದಾದಿಗಳನ್ನು ಮಾಡಿರ್ತಾನೆ. ಆದರೆ ಈ ವ್ಯಕ್ತಿ ಮಾಡಿದ ಪಾಪ ಒಂದು ಶ್ರಾದ್ದದಿಂದ ಹೋಗುವಂಥದ್ದೇ ಅಲ್ಲ, ಬಹಳ ಗಟ್ಟಿಯಾಗಿ ಕೂತಿರುತ್ತೆ. ಹಾಗಾಗಿ ಇವನಿಗೆ ಪ್ರೇತ ಜನ್ಮ ಬಂದ್ಬಿಡುತ್ತೆ. ಆ ಪ್ರೇತ ಜನ್ಮ ಬಂದಿದ್ದಕ್ಕೆ ಅಲ್ಲೇ ತಿರುಗಾಡ್ತಾ ಇರೋದು, ಅವಾಗವಾಗ ಈ ಗೋಕರ್ಣ ಬ್ರಾಹ್ಮಣನಿಗೆ ಕಾಣಿಸ್ಕೊಳ್ಳೋದು, ಏನೋ ಭಯ ಹುಟ್ಟಿಸೋದು, ಇದನ್ನೆಲ್ಲ ಮಾಡ್ತಿರ್ತಾರೆ. ಆಗ ಗೋಕರ್ಣ ಬ್ರಾಹ್ಮಣ ಮಾಡುವಂತಹ ಒಂದು ಅದ್ಭುತವಾದ ಉಪಾಯ ಅಂದರೆ ಅದು ಭಾಗವತ ಉಪನ್ಯಾಸ. ಭಾಗವತದ ಪ್ರತಿಯೊಂದು ಶ್ಲೋಕ ಅದರ ಪಾರಾಯಣ ಮಾಡಿ ಒಂದು ವಾರ ಭಾಗವತದ ಉಪನ್ಯಾಸ ಮಾಡಿದ್ದಕ್ಕೆ ಆ ಭೂತ ಪ್ರೇತಾದಿಗಳ ಎಲ್ಲ ಪೀಡೆ ಪರಿಹಾರ ಆಗೋಗುತ್ತೆ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಭಾಗವತ ಅಂದರೆ ಅವರಿಗೆ ಅಷ್ಟು ಪ್ರೀತಿ. ಅದರ ಅಧ್ಯಯನ, ಅದರ ಪಾಠ, ಅದರಲ್ಲಿ ಹೇಳಿದ ರೀತಿಯಲ್ಲಿ ಅನುಸಂಧಾನಗಳು, ಇದನ್ನೆಲ್ಲ ಮಾಡಿಕೊಂಡು ಬಂದ ಪರಮ ಭಾಗವತರೇ ಅವರು. ಹಾಗಾಗಿ ಆ ಭಾಗವತದ ಶಕ್ತಿಯೂ ಅವರ ಒಳಗಡೆ ಸೇರಿರೋದ್ರಿಂದ ಅದರ ಮೂರು ಮೂರು ಅಂಶ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಒಂದು, ರಾಘವೇಂದ್ರಾಯ ನಮಃ ಅನ್ನೋದ್ರಿಂದಾಗಿ ರಾಮಚಂದ್ರ ದೇವರ ಸ್ಮರಣೆ ಆಗುತ್ತೆ. ರಾಮಚಂದ್ರ ದೇವರು ಅಂದ್ರೇನೆ ಸಾಕು, ಎಲ್ಲ ರಾಕ್ಷಸರ ಅರಿಭಯಂಕರ ಅವನು. ಹಾಗಾಗಿ ಅವನ ಹೆಸರು ಕೇಳಿದ್ರೇನೆ ಈ ಭೂತಪ್ರೇತಾದಿಗಳೆಲ್ಲ ಓಡೋಗುತ್ತೆ. ಇನ್ನು ಸ್ವಯಂ ರಾಘವೇಂದ್ರ ತೀರ್ಥರು ತಾವು ನರಸಿಂಹದೇವರ ಉಪಾಸಕರು ಅಂತ ನಾವು ಆವಾಗಲೇ ನೋಡಿದ್ದೇವೆ ಅವರನ್ನು. ನರಸಿಂಹದೇವರನ್ನು ಸ್ಮರಣೆ ಮಾಡಿದರೆ ಯಾವ ಭೂತಪ್ರೇತಾದಿಗಳ ಪೀಡೆ ಅನ್ನೋದು ಇರೋದಿಲ್ಲ. ಅವರ ಉಪಾಸಕರಾದ್ದರಿಂದ ಇವರ ಹೆಸರಿಗೂ ಆ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಅಷ್ಟೆಲ್ಲದರ ಜೊತೆಗೆ ಈ ಕಾರಣವೂ ಕೂಡ ಸೇರಿಕೊಂಡಾಗ ನಮಗೆ ಆ ಭೂತಪ್ರೇತಾದಿಗಳ ಕಾಟ ಮತ್ತು ಭಾಗವತದ ಪಾರಾಯಣ ಮಾಡಿ ಮಾಡಿ ಅದರ ಸಿದ್ಧಿ, ಈ ಮೂರನ್ನೂ ರಾಯರು ಪಡ್ಕೊಂಡಿದ್ದಾರೆ. ಅದು ಅವರಲ್ಲಿ ಸೇರ್ಕೊಂಡಿದೆ, ಮೇಲನಗೊಂಡಿದೆ. ಹಾಗಾಗಿ ಅಲ್ಲಿ ಆ ಸನ್ನಿಧಾನಕ್ಕೆ ಹೋದರೂ ಸರಿ, ರಾಯರ ಮೃತ್ತಿಕೆಯನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದರೂ ಸರಿ, ಕೊನೆಗೆ ಕಡೆ ಪಕ್ಷ ಏನೂ ಇಲ್ಲ ಅಂದಾಗ ಒಂದು ತಂಬಿಗೆಯ ನೀರೊಳಗಡೆ ರಾಘವೇಂದ್ರಾಯ ನಮಃ ಅಂತ ಹೇಳಿ ಆ ನೀರನ್ನು ಪ್ರೋಕ್ಷಣೆ ಮಾಡಿದರೂ ಸಾಕು, ಭೂತ ಪ್ರೇತಾದಿಗಳ ಪರಿಹಾರ ಅನ್ನೋದಾಗತ್ತೆ. ರಾಯರ ಕಥೆಯಲ್ಲಿ ನಾವು ನೋಡೇ ನೋಡ್ತೇವೆ, ಅವರ ಶಿಷ್ಯನಿಗೆ ರಾಯರು ಕೊಟ್ಟಂತಹ ತಮ್ಮ ಪಾದ ತೊಳೆದ ನೀರಿನ ಮೃತ್ತಿಕೆ ಅಷ್ಟೆ. ಆ ಮೃತ್ತಿಕೆಯನ್ನು ಅವನು ಅವರ ಮೇಲೆ ಹಾಕಿದ್ದಕ್ಕೇನೆ ಆ ಭೂತ, ಆ ಪ್ರೇತ ತಾನು ಭಸ್ಮ ಆಗಿ ಹೋಯಿತು ಅನ್ನೋ ಕಥೆಯನ್ನು ನಾವು ಅವರ ಚರಿತ್ರೆಯಲ್ಲಿ ನಾವು ಅದನ್ನು ಕಾಣ್ತೇವೆ. ಹೀಗೆ ಇದಕ್ಕೆಲ್ಲ ಕಾರಣ ಏನು? ಅವರ ಪಾದದ ಮೃತ್ತಿಕೆಯನ್ನು ಹಾಕಿದ ಕೂಡಲೇ ಯಾಕೆ ಹೋಯಿತು ಅಂದರೆ ಈ ಕಾರಣ. ಒಂದು ರಾಮಚಂದ್ರ ದೇವರ ಸ್ಮರಣೆ, ಲಕ್ಷ್ಮೀ ನರಸಿಂಹದೇವರ ಸ್ಮರಣೆ, ಅದರ ಉಪಾಸಕರಿಬ್ಬರು, ಅದರ ಜೊತೆಗೆ ಭಾಗವತಾದಿ ಪ್ರೇತ ನಿವಾರಕವಾಗಿರುವಂತಹ ಅದ್ಭುತವಾದಂತಹ ಭಾಗವತ ಗ್ರಂಥ, ಆ ಭಾಗವತದ ಪಾರಾಯಣದ ಅದರ ಸಿದ್ಧಿಯನ್ನು ಪಡ್ಕೊಂಡಿರೋರು, ಈ ಎಲ್ಲ ಕಾರಣಗಳು ಕೂಡ ತುಂಬಿಕೊಂಡಿರೋದ್ರಿಂದ ಅವರು ಗ್ರಹೋಚ್ಚಾಟನ ತತ್ಪರಃ. ಗ್ರಹ ಅಂದರೆ ಈ ಪ್ರೇತಾದಿಗಳನ್ನು ಉಚ್ಚಾಟನ, ದೂರಕ್ಕೆ ಓಡಿಸಿ ಕೊಡೋದರಲ್ಲಿ ಅವರು ಯಾವತ್ತಿಗೂ ನಮಗೆ ಸಹಾಯಕರಾಗೇ ನಮ್ಮ ಬೆನ್ನು ಹಿಂದೆ ನಿಂತಿರ್ತಾರೆ ಅನ್ನೋದನ್ನು ಇದರ ಮೂಲಕ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈ ಭೂತಪ್ರೇತಗಳು ಅದು ಆದಷ್ಟು ನಾವು ಅದನ್ನು ಬರದೇ ಇರೋ ರೀತಿಯಲ್ಲೇ ಆ ಏನು ಜೀವ ಹೋಗುತ್ತೆ ಅದಕ್ಕೆ ಬೇಕಾದ ಸಂಸ್ಕಾರಗಳನ್ನು ಮಾಡಿ ನಾವೇ ಆದಷ್ಟು ಎಚ್ಚರಿಕೆಯಿಂದ ಇರೋದನ್ನು ನೋಡಬೇಕು. ಕನಿಷ್ಠ ಅದಾಗದೇ ಇಲ್ಲ ಅಂತಾದರೆ ಎಲ್ಲೋ ನಾವು ಮನುಷ್ಯರಾದ್ದರಿಂದ ತಪ್ಪುಗಳನ್ನು ಮಾಡಿರ್ತೀವಿ, ಯಾರ್ದೋ ಮಾತು ಕೇಳಿ ಆ ಅಜ್ಞಾನದಿಂದ ಕೆಲವೊಂದು ಸತಿ ಎಡವಿರ್ತೀವಿ. ಆಮೇಲೆ ಬುದ್ಧಿ ಬಂದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂದರೆ ಅದಕ್ಕೆ ರಾಯರು ನಮಗೆ ಬೆನ್ನೆಲುಬಾಗಿ ನಿಲ್ತಾರೆ ಅನ್ನೋದು ಇದರ ಮೂಲಕ ಗೊತ್ತಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.